ಈ ಗ್ಯಾರಂಟಿ ಯೋಜನೆಯಿಂದ ಹಲವಾರು ಅಭಿವೃದ್ಧಿ ಅನ್ನೋದನ್ನೇ ಒಂಥರ ಕನಸಿನ ಕೋಟೆ ಆಗೋಗಿದೆ. ದಯವಿಟ್ಟು ಈ ಕಡೆ ಗಮನ ಕೊಡಿ. ನಿಮ್ಮ ತೆವಲಿಗೋಸ್ಕರ ಬೆಂಗಳೂರು ಗ್ರಾಮಾಂತರ, ramanagara, ಬೆಂಗಳೂರು ದಕ್ಷಿಣ ಮತ್ತೆ ramanagaraಕ್ಕೆ ದಯವಿಟ್ಟು ಬರಬೇಡಿ. ಯಾವ ಜಿಲ್ಲೆ ಅಂದ್ರೆ ಬರ್ತಾ ಬರ್ತಾ ಬಹುಶಃ ಗೊಂದಲಕ್ಕೆ ಈಡಾಗ್ಬಿಡ್ತಾರೆ. ಬೆಂಗಳೂರು ಗ್ರಾಮಾಂತರ, ramanagara ದಕ್ಷಿಣ, ramanagara, ಈ ತರ hd kumaraswamy ಅವರು ಇರ್ಬೋದು, dkshivkumar ಅವರು ಇರ್ಬೋದು, ಇಬ್ರು ಕುಮಾರರೇ. ದಯವಿಟ್ಟು ಜನತೆಯನ್ನ, ಸಾರ್ವಜನಿಕರನ್ನ ಗೊಂದಲಕ್ಕೆ ಈಡು ಮಾಡಬೇಡಿ. ramanagara ವರ್ಸಸ್ ಬೆಂಗಳೂರು ದಕ್ಷಿಣ ಜಿಲ್ಲೆ ಯಾವುದು ಸೂಕ್ತ? ಬೆಂಗಳೂರು ದಕ್ಷಿಣ ಬೇಕಾ, ramanagaraನ ಉಳ್ಕೋಬೇಕಾ? ಇದು ಹಳೆ ಕತೆ, ಬದಲಾಗೋಗಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಸಚಿವ ಸಂಪುಟ ಒಪ್ಪಿಗೆ ಕೊಟ್ಬಿಟ್ಟಿದೆ. ramanagara ಕನಸಿನ ಮಾತು. ಸೊ ನಾನು ಮಾತಾಡ್ತಾ ಇರುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ಇಬ್ಬರ ರಾಜಕೀಯ ದಿಗ್ಗಜರ ಗುದ್ದಾಟದಿಂದ ಇಡೀ ಪ್ರೆಸೆಂಟ್ ramanagara ಜಿಲ್ಲೆ ಅಥವಾ ಅರ್ಥಾತ್ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಎಲ್ಲಾ ಜನರು ಒಂದಲ್ಲ ಒಂದು ರೀತಿಯಿಂದ ಗೊಂದಲಕ್ಕೆ ಒಳಗಾಗಿದ್ದಾರೆ. ಯಾಕೆ ಅಂತೀರಾ? 2007ರಲ್ಲಿ ramanagara ಜಿಲ್ಲೆ ಅಂತೇಳಿ ramanagara ತಾಲೂಕಾಗಿದ್ದಂತ ಒಂದು ತಾಲೂಕನ್ನ ramanagara, ಚನ್ನಪಟ್ಟಣ, ಕನಕಪುರ, ಮಾಗಡಿ ತಗೊಂಡು ramanagara ಜಿಲ್ಲೆ ಮಾಡ್ತಾರೆ. ತದನಂತರ ಈಗ ಇತ್ತೀಚೆಗೆ ಹಾರೋಹಳ್ಳಿ ಸೇರ್ಕೊಂಡಿದೆ. 2007ರಲ್ಲಿ hd kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಹೀಗೆ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಕೆಲಸನ ಮಾಡ್ತಾರೆ. ramanagara ಜಿಲ್ಲೆ ಅಂತ ಹೆಸರಿಡ್ತಾರೆ. ಅದಕ್ಕೆ ಮೊದಲು ಈ ಹಿಂದೆ ಸುಮಾರು ಸಾರಿ ನಾವು ಹೇಳಿದ್ವಿ, ಕ್ಲೋಸ್ ಪೇಟೆ ಇತ್ತು ramanagaraದಲ್ಲಿ, ಅದು ಇದು ಎಲ್ಲ ಹೇಳ್ಕೊಂಡು ಬಂದಿದ್ವಿ. ಮತ್ತೆ ಅದನ್ನ ಹಿಂದಕ್ಕೆ ಹೋದ್ರೆ ಚೆನ್ನಾಗಿರಲ್ಲ. ಈಗ ಬೆಂಗಳೂರು ದಕ್ಷಿಣ ಅಂತೇಳಿ dkshivkumar ಅವರು ಹಾಲಿ ಉಪಮುಖ್ಯಮಂತ್ರಿಗಳಾಗಿರುವಂತವ್ರು ಸಿದ್ದರಾಮಯ್ಯರವರ ನೇತೃತ್ವದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಮಾಡ್ಕೊಂಡಿದ್ದಾರೆ. ಸಂತೋಷ, ದುಃಖ ಅದು ನಿಮಗೆ ಬಿಟ್ಟಿದ್ದು. ಸೊ ನಾನು ಎಲ್ಲೋ ಒಂದ್ ಕಡೆ ಪದೇ ಪದೇ ಬದಲಾಗ್ತಾ ಇದ್ರೆ ನಮಗೂ ನಿಮ್ ತರನೇ ಮನಸ್ಸಿಗೆ ಒಂದ್ ರೀತಿ ಖೇದ ಉಂಟಾಗುತ್ತೆ. ವಿಷಯ ಏನಂದ್ರೆ, hd kumaraswamy ಅವರು ಪ್ರಶ್ನೆ ಮಾಡಿದ್ದಾರೆ dkshivkumar ಅವರಿಗೆ, ನಿಮ್ಗೆ ಬೆಂಗಳೂರು ದಕ್ಷಿಣ ಬೇಕಾಗಿತ್ತು, ಬೆಂಗಳೂರು ಗ್ರಾಮಾಂತರ ಇದ್ದಾಗ್ಲೇ ನೀವು ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು, ಅಥವಾ ನಾನು ramanagara ಜಿಲ್ಲೆ ಅಂತ ಮಾಡಿದಾಗ ನೀವು ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು, ಅವತ್ತಿಲ್ದಿರುವಂತ ಪ್ರೊಟೆಸ್ಟ್ ಇವತ್ತು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ದಾರೆ hd kumaraswamy ಅವರು ಅಂದ್ರೆ, ಹೆಚ್ಚು ದಿನ ನಿಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಉಳಿಯಲ್ಲ, 2028 ಅಷ್ಟು ಕಾಯ್ಬೇಕಾಗಿಲ್ಲ, ಅಷ್ಟರೊಳಗಡೆನೆ ನಾವು ಮತ್ತೆ ramanagara ಜಿಲ್ಲೆ ಎಂದು ಮರುನಾಮಕರಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೊಂಥರ ಇವರಿಬ್ಬರ ಹಗ್ಗ ಜಗ್ಗಾಟದಿಂದ ಇಡೀ ramanagara ಜಿಲ್ಲೆಯ ಜನರು ಏನ್ ಮಾಡ್ಬೇಕು? ಎಷ್ಟು ಸಾರಿ ನಾನು ಬೆಂಗಳೂರು ಗ್ರಾಮಾಂತರ ಆಯ್ತು, ಅದಾದ ನಂತರ ramanagara ಆಯ್ತು, ಅದಾದ್ಮೇಲೆ ಈಗ ಬೆಂಗಳೂರು ದಕ್ಷಿಣ ಆಗಿದೆ, ಕೊನೆಯದಾಗಿ ತಿರ್ಗಿ ಮತ್ತೆ ramanagaraಕ್ಕೆ ಬರೋದು. ನಾನು ಎಷ್ಟು ಸಾರಿ ಬರೀಲಿ ಸ್ವಾಮಿ, ನಿಮ್ಗೋಸ್ಕರ, ನಿಮ್ಮ ಒಂದು ವೈಯಕ್ತಿಕ ತೆವಲಿಗೋಸ್ಕರ, ನಿಮ್ಮ ಒಂದು ಹೆಸರಿಗೋಸ್ಕರ ಒಂದಾಯ್ತ್ಲೆ ಒಂದಾಯ್ತ್ಲೆ ಒಂದಾಯ್ತ್ಲೆ. ಇಲ್ಲಿ dkshivkumar ಹೆಚ್ಚು ಅಂತಾಗ್ಲಿ, hd kumaraswamy ಹೆಚ್ಚು ಅಂತಾಗ್ಲಿ, ಇಬ್ರು ಕಡಿಮೆ ಅಂತಾಗ್ಲಿ ನಮ್ಮ ವಾದ ಅಲ್ಲ. ಆದ್ರೆ ನಿಮ್ಮ ಈ ತೆವಲಿಗೋಸ್ಕರ ಒಬ್ರಿಂದ ಒಬ್ರು ಆದ್ಮೇಲೆ ಹೆಸರನ್ನ ಬದಲಾವಣೆ ಮಾಡ್ತಾನೆ ಹೋದ್ರೆ ಅಭಿವೃದ್ಧಿ ಅಂತೂ ಶೂನ್ಯ ಆಗಿದೆ. ಯಾವ ರಸ್ತೆಗೆ ಇಳಿಲಿಕ್ಕೆ ಆಗ್ತಾ ಇಲ್ಲ, ಎಲ್ಲಾ ಚರಂಡಿಗಳು ಕಟ್ಕೋತಾ ಇದೆ, ಬಡಾವಣೆಗಳು ಗಬ್ಬೆದ್ದು ನಾರ್ತಾ ಇದೆ, ಸಮರ್ಪಕವಾದ ಕುಡಿಯೋ ನೀರಿಲ್ಲ, ಸಮರ್ಪಕವಾದ ಬಸ್ಸುಗಳಿಲ್ಲ, ಈ ಗ್ಯಾರಂಟಿ ಯೋಜನೆಯಿಂದ ಹಲವಾರು ಅಭಿವೃದ್ಧಿ ಅನ್ನೋದನ್ನೇ ಒಂಥರ ಕನಸಿನ ಕೋಟೆ ಆಗೋಗಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಇದ್ದದ್ದು ramanagara ಆಯ್ತು, ramanagara ಇದ್ದದ್ದು ಬೆಂಗಳೂರು ದಕ್ಷಿಣ ಆಯ್ತು, ಬೆಂಗಳೂರು ದಕ್ಷಿಣ ಆದ್ಮೇಲೆ 28 ಒಳಗಡೆ ಮತ್ತೆ ಕುಮಾರಸ್ವಾಮಿ ಅವರು ramanagara. ಕೊನೆಗೆ ಏನಾಗ್ಬೋದು ಗೊತ್ತಾ? ನನ್ನ ಒಂದು ಅಂದಾಜಿನ ಪ್ರಕಾರ ಮತ್ತೋರ್ವ ಯಾರಾದ್ರೂ ಬಂದು ನೀವಿಬ್ರು ಬೇಡ, ಬೇರೆ ಇನ್ನೊಂದು ಹೆಸರಿಟ್ಬಿಡುವ ಅಂತ ಅಂದ್ರೆ ಆಗ ಮತ್ತೊಂದಕ್ಕೆ ಹೋಗ್ಬೇಕಾಗುತ್ತೆ. ಏನಿದು ಒಂಥರ ಮಕ್ಕಳ ಆಟ ಆದಂಗೆ ಆಗೋಯ್ತು. ಈ ramanagara ಜಿಲ್ಲೆ ಐತಿಹಾಸಿಕ ತಗೊಳ್ಳಿ, ಪುರಾಣ ತಗೊಳ್ಳಿ, ಒಂದಷ್ಟು ಮೆಟೀರಿಯಲ್ ನಮ್ಮ ಹತ್ರ ಇದೆ, ಎಲ್ರಿಗೂ ಗೊತ್ತಿರುವಂತ ವಿಚಾರ, ಅದಕ್ಕೆ ಆದಂತ ಒಂದು ಹಿನ್ನೆಲೆ ಇದೆ, ಒಪ್ಕೊಳ್ಳೋಣ. ಈಗಿತ್ತು ಸುಮ್ಮನೆ ಆಗ್ಬೋದಾಗಿತ್ತು, ಯಾಕಂದ್ರೆ ಬೆಂಗಳೂರಿಂದ ವಿಭಜನೆಗೊಂಡಂಥದ್ದು, ಹಾಗಾಗಿ ಬದಲಾಯಿತು. ಅದಾದ್ಮೇಲೆ ಹೆಸರು ಬದಲಾವಣೆಯಿಂದ ಏನೆಲ್ಲ ಆಗುತ್ತೆ? ಬೆಂಗಳೂರು ದಕ್ಷಿಣ ಆದ ಕ್ಷಣಕ್ಕೆ ನಮ್ಗೆಲ್ಲವೂ ಬಂದ್ಬಿಡುತ್ತೆ ಅನ್ನೋದಾದ್ರೆ ನಮ್ಗೆ ಅಭಿವೃದ್ಧಿ ಕೊಡಿ ಸ್ವಾಮಿ, ಹೆಸರು ಯಾವ್ದಾರ ಇಟ್ಕೊಳ್ಳಿ ಆಯ್ತು. ಅಭಿವೃದ್ಧಿ ಇಲ್ದೇನೆ ಹೆಸರು ಇಟ್ಕೊಂಡು ಏನ್ ಮಾಡೋದು? ಬೇಕಲ್ವಾ ಒಂದು ಅಭಿವೃದ್ಧಿ ಅನ್ನುವಂಥದ್ದು ವಿಶೇಷವಾಗಿ ಬೇಕಲ್ಲ. ಬೆಂಗಳೂರು ಆಜುಬಾಜಲ್ಲಿ ಇದೀವಿ, ರಾಮನಗರಕ್ಕೂ ಬೆಂಗಳೂರಿಗೂ 50 ಕಿಲೋಮೀಟ್ರು, ರಾಮನಗರಕ್ಕೂ ಚನ್ನಪಟ್ಟಣಕ್ಕೂ 10 ಕಿಲೋಮೀಟ್ರು, ರಾಮನಗರಕ್ಕೂ ಮಾಗಡಿಗೂ 30 ಕಿಲೋಮೀಟ್ರು, ರಾಮನಗರಕ್ಕೂ ಕನಕಪುರಕ್ಕೂ 25 ಕಿಲೋಮೀಟ್ರು. ಯಾವುದು 30 ಕಿಲೋಮೀಟರ್, 10ರಿಂದ 30 ಕಿಲೋಮೀಟರ್ ಒಳಗಡೆ ಇದೀವಿ ನಾವು. ಬೆಂಗಳೂರಿಂದ 50 ಕಿಲೋಮೀಟರ್ ಹೋದ್ಮೇಲೆ ಬೆಂಗಳೂರಿಗೆ ಸೇರ್ಕೊಂಡಿದ್ದೀವಿ ಅಂತಾನೆ ಅನ್ಕೊಳ್ಳೋಣ. ಅಭಿವೃದ್ಧಿನೇ ಮಾಡ್ದೇನೆ ಗಬ್ಬೆದ್ದು ನಾರುವಂತ ನಗರಗಳನ್ನ, ಗ್ರಾಮೀಣ ಪ್ರದೇಶಗಳನ್ನ ಸೃಷ್ಟಿಸ್ಬಿಟ್ಟು ಹೆಸರಿಂದ ಏನಾಗೋಗುತ್ತೆ? ನಿಮ್ಮಿಬ್ಬರ ಕಿತ್ತಾಡ್ತಿಂದ ಯಾಕೆ ಸಾಮಾನ್ಯ ಜನರಿಗೆ ಶಾಲಾ ಕಾಲೇಜಿಂದ ತಗೊಳ್ಳಿ, ಯಾವ ಜಿಲ್ಲೆ ಅಂದ್ರೆ ಬರ್ತಾ ಬರ್ತಾ ಬಹುಶಃ ಗೊಂದಲಕ್ಕೆ ಈಡಾಗ್ಬಿಡ್ತಾರೆ. ಬೆಂಗಳೂರು ಬಗ್ಗೆ ಗ್ರಾಮಾಂತರ, ramanagara ದಕ್ಷಿಣ, ramanagara, ಈ ತರ ವೈಬ್ರೇಟ್ ರೀತಿಯಲ್ಲಿ ಆಗುವಂತ ಪರಿಸ್ಥಿತಿ ಮಕ್ಕಳಿಗೆ ತಲುಪಿಡುತ್ತೆ. ದಯವಿಟ್ಟು ಭವಿಷ್ಯದ ಮಕ್ಕಳ ಮನಸ್ಥಿತಿಯನ್ನ ಹಾಳು ಮಾಡಬೇಡಿ. ಯಾವ್ದಾದ್ರು ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬನ್ನಿ. hd kumaraswamy ಅವರು ಇರ್ಬೋದು, dkshivkumar ಅವರು ಇರ್ಬೋದು, ಇಬ್ರು ಕುಮಾರರೇ, ದಯವಿಟ್ಟು ಜನತೆಯನ್ನ, ಸಾರ್ವಜನಿಕರನ್ನ ಗೊಂದಲಕ್ಕೆ ಈಡು ಮಾಡಬೇಡಿ. ಇಬ್ರು ಸೇರ್ಕೊಂಡು ಅಭಿವೃದ್ಧಿ ಮಾಡಿ. ಚುನಾವಣೆ ಬಂದಾಗ ನಿಮ್ಮ ನಿಮ್ಮ ಚುನಾವಣೆಗೆ ಸಂಬಂಧಪಟ್ಟಂತ ಕೆಲಸವನ್ನ ಮಾಡಿ, ಜಿದ್ದಾಜಿದ್ದಿಯನ್ನ ಸಾಧಿಸಿ, ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನ ಮಾಡ್ಕೊಳ್ಳಿ, ಜನರನ್ನ ಮತದಾರನ ಓಲೈಸ್ಕೊಂಡು ನಿಮ್ಮ ಮತಗಳನ್ನ ಪಡ್ಕೊಳ್ಳಿ. ಆದ್ರೆ ಕೇವಲ ಇದೊಂದು ಹೆಸರಿಗೋಸ್ಕರ ಹೆಸರನ್ನ ಇಟ್ಕೊಂಡು ಅಭಿವೃದ್ಧಿ ಶೂನ್ಯ ಮಾಡಿ ಹೆಸರಿನಲ್ಲೇ ಏನೆಲ್ಲ ಆಗ್ಬಿಡುತ್ತೆ. ಕೇವಲ 18 ವರ್ಷ ramanagara ಜಿಲ್ಲೆ ಇತ್ತು, ಅದು ಮೊದಲು ಬೆಂಗಳೂರು ಇತ್ತು. ಈಗ 2028 ಒಳಗಡೆ ಅಂದ್ರೆ ಮತ್ತೆ ಇನ್ನು 2.5-3 ವರ್ಷ ಒಳಗಡೆ ಮತ್ತೆ ramanagara. ಮೊದಲೇ ಹೇಳ್ದಾಗೆ ಬೇರೆ ಇನ್ನೊಬ್ಬ ಯಾರಾದ್ರೂ ಬಂದು ಎರಡೂ ಬೇಡ, ಬೇರೆ ಏನಿರ್ಬೋದು ಬೆಂಗಳೂರೊಳಗೆ ಸೇರಿಸ್ಕೊಬಿಡುವ. ಬೆಂಗಳೂರು ನಗರ ಜಿಲ್ಲೆ ಇದೆ, ಬೆಂಗಳೂರು ಗ್ರಾಮಾಂತರ ಇದೆ, ಬೆಂಗಳೂರು ದಕ್ಷಿಣ ಆಯ್ತು, ಮತ್ತೆ ಇದನ್ನ ಬೆಂಗಳೂರಿಗೆ ಹೆಸರು ಇಟ್ಕೋಬೇಕು ಅಂತಂದ್ರೆ ಬೆಂಗಳೂರು ಅಷ್ಟೇ ಸಾಕು. ಈಗಲೂ ಸಹ ರಾಮನಗರದಲ್ಲಿ ಒಂದ್ 4-6 ಸರ್ಕಾರದ ಬಹು ದೊಡ್ಡ ಬಿಲ್ಡಿಂಗ್ಗಳನ್ನ ಹೊರತುಪಡಿಸಿದ್ರೆ ದೊಡ್ಡ ಮಟ್ಟದ ಸಾಧನೆ ಯಾರಿಂದನೂ ಏನೂ ಆಗಿಲ್ಲ. ದಯವಿಟ್ಟು ಇಡೀ ramanagara ಜಿಲ್ಲೆಯನ್ನ ಹಾರೋಹಳ್ಳಿ ಸೇರಿದಂಗೆ 5 ತಾಲೂಕುಗಳನ್ನ ಒಂದು ಉತ್ಕೃಷ್ಟ ಸ್ಥಾನಕ್ಕೆ, ಒಂದು ಅಭಿವೃದ್ಧಿ ಪಥದ ಕೊಂಡೊಯ್ಯಲು ಎಲ್ಲರೂ ಶ್ರಮ ಹಾಕಿ, ಎಲ್ಲರೂ ಕೈ ಜೋಡಿಸಿ. ಎಲ್ಲ ವ್ಯವಸ್ಥೆಗಳು ಹದಗೆಡ್ತಾ ಇದೆ, ಸಾರ್ವಜನಿಕರಿಗೆ ಕೆಲಸ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಗಮನವನ್ನು ನೀಡಿ. ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋದ್ರು, ಯಾವುದೇ ಇಲಾಖೆಗಳಿಗೆ ಹೋದ್ರು ಸಿಬ್ಬಂದಿಗಳ ಕೊರತೆ, ಸಿಬ್ಬಂದಿಗಳ ಕೊರತೆ, ಸಿಬ್ಬಂದಿಗಳ ಕೊರತೆ ಅಂತಾರೆ. ದಯವಿಟ್ಟು ಅದನ್ನ ನೀಗಿಸಿ.
ಸರ್ಕಾರಿ ಶಾಲೆಗಳು, ಕನ್ನಡ ಶಾಲೆಗಳು ಮುಚ್ತಾ ಇದೆ, ಆ ಕಡೆ ಗಮನ ಕೊಡಿ. ಖಾಸಗಿ ವಿದ್ಯಾಸಂಸ್ಥೆಗಳು, ಖಾಸಗಿ ಆಸ್ಪತ್ರೆಗಳು ಮಿತಿ ಮೀರ್ತಾ ಇವೆ ಒಂದಲ್ಲ ಒಂದು ರೀತಿಯಿಂದ, ಯಾವುದೇ ಕೆಲಸಗಳು ಯಾರಿಗೂ ಆಗ್ತಾ ಇಲ್ಲ. ದಯವಿಟ್ಟು ಈ ಕಡೆ ಗಮನ ಕೊಡಿ. ನಿಮ್ಮ ತೆವಲಿಗೋಸ್ಕರ ಬೆಂಗಳೂರು ಗ್ರಾಮಾಂತರ, ramanagara, ಬೆಂಗಳೂರು ದಕ್ಷಿಣ ಮತ್ತೆ ramanagaraಕ್ಕೆ ದಯವಿಟ್ಟು ಬರಬೇಡಿ. ಯಾವ್ದಾರ ಒಂದು ಸ್ಪಷ್ಟ ನಿರ್ಧಾರವನ್ನ ತೆಗೆದುಕೊಂಡು ಜನರನ್ನ ಗೊಂದಲಕ್ಕೆ ಬೀಳಿಸ್ತೇನೆ, ವಿದ್ಯಾರ್ಥಿಗಳನ್ನ ಗೊಂದಲಕ್ಕೆ ಬೀಳಿಸ್ತೇನೆ, ಸ್ಪಷ್ಟ ನಿರ್ಧಾರವನ್ನ ತಗೊಳ್ಳಿ. ramanagaraದಲ್ಲಿ ಈ ಗ್ರೇಟರ್ ಬೆಂಗಳೂರು ಆಫೀಸ್ನ ಹೊರತುಪಡಿಸಿದ್ರೆ 24 ಗಂಟೆ ಆಗ್ತಾ ಬಂದ್ರು ಯಾವುದೇ ಬೋರ್ಡ್ಗಳು ಸಹ ಚೇಂಜ್ ಆಗಿಲ್ಲ. ಮಿನಿ ವಿಧಾನಸೌಧ ಇರ್ಬೋದು, ತಾಲೂಕುಗಳನ್ನು ಬಿಟ್ಟಾಕಿ ramanagara ತಾಲೂಕಿನಲ್ಲೇ, ramanagara ಜಿಲ್ಲಾ ಘಟಕದಲ್ಲೇ ಇರುವಂತಹ ಜಿಲ್ಲಾಧಿಕಾರಿಗಳ ಕಚೇರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ, ಬೃಹತ್ ಆಸ್ಪತ್ರೆ, ಜಿಲ್ಲಾ ಪಂಚಾಯತ್ ಕೇಂದ್ರ, ಇನ್ನಿತರ ಯಾವುದೇ ಸಬ್ ರಿಜಿಸ್ಟ್ರಾರ್ ಸೇರಿದಂತೆ ಯಾವುದ್ರಲ್ಲೂ ಇನ್ನೂ ಹೆಸರು ಬದಲಾವಣೆ ಆಗಿಲ್ಲ. ಬಟ್ ಸಚಿವ ಸಂಪುಟದಲ್ಲಿ ಆಗೋಯ್ತು. ಗ್ರೇಟರ್ ಬೆಂಗಳೂರು ಮಾತ್ರ ಯಾಕೆ ಹೆಸರು ಚೇಂಜ್ ಮಾಡ್ಬಿಟ್ರೆ ಬೋರ್ಡು ಇಮಿಡಿಯೇಟ್ ಆಗಿ? ಅದು ಮಾತ್ರ ಸಪರೇಟ್ ಹೆಸರುತ್ತಾ? ಯಾಕೆ ಎಲ್ಲಾ ಇಲಾಖೆಗಳನ್ನು ತಕ್ಷಣ ಚೇಂಜ್ ಮಾಡಬಾರ್ದಾಗಿತ್ತು ತಾವು? ಈ ರೀತಿಯಾಗಿ ಬಂದು ನೋಡಿದಂಥವ್ರಿಗೆ, ಬೋರ್ಡ್ ನೋಡಿದಂಥವ್ರಿಗೆ ಗೊಂದಲ ಆಗದಂಗೆ ಕಾರ್ಯವನ್ನು ನಿರ್ವಹಿಸಿ ಜನರ ಗೊಂದಲಕ್ಕೆ ಈಡು ಮಾಡಬೇಡಿ ಅಂತೇಳಿ, ಸ್ಪಷ್ಟವಾದ ನಿರ್ಧಾರಕ್ಕೆ ಬನ್ನಿ ಅಂತೇಳಿ ನಾನು ತಮ್ಮೆಲ್ಲರ ಪರವಾಗಿ ನಮ್ಮ karunaadutimes ವತಿಯಿಂದ ಮನವಿಯನ್ನೇ ಮಾಡ್ಕೊಳ್ತೀನಿ. ಗೊಂದಲಕ್ಕೆ ಈಡು ಮಾಡಬೇಡಿ ಅಂತೇಳಿ ಮನವಿಯನ್ನ ಮಾಡ್ಕೊಳ್ತೀನಿ. ವೀಕ್ಷಕರಾದ ತಮಗೂ ಸಹ ಇದರ ಸ್ಪಷ್ಟತೆಯನ್ನ, ಆಳ ಅರಿವನ್ನ ತಿಳ್ಕೊಳ್ಳಿ. ತಾವು ಸಹ ಇದರ ಪರ ವಿರೋಧ ಏನಿದೆ, ಯಾಕೆ ಬೇಕು ಯಾಕೆ ಬೇಡ ಎನ್ನುವಂಥದ್ದನ್ನು ಸಹ ನಮ್ಮ ಸ್ಟುಡಿಯೋಗೆ ಬಂದು, ತಾವು ನಮ್ಮ ಕಚೇರಿಗೆ ಬಂದು ವಿಡಿಯೋ ಹೇಳಿಕೆಗಳನ್ನ ನೀಡಬಹುದು. ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ನೋಟ್ ಹಾಕ್ಬೋದು. ಯಾರ ಪರ ಯಾರ ವಿರುದ್ಧ, ಯಾಕೆ ಹೇಗೆ ಏನು ಅನ್ನುವಂಥ ಮಾಹಿತಿಗಳನ್ನ ತಾವು ನೀಡಬಹುದು ಅಂತ ಹೇಳ್ತಾ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.